ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಆರ್ ಎಸ್ ಎಸ್ ಅವರು ಯಾಕೆ ಮನಸ್ಮೃತಿ ಸುಟ್ಟರು? ನಾಗ್ಪುರದಲ್ಲಿ ಮನಸ್ಮೃತಿಯನ್ನು ಸುಟ್ಟಿದ್ದು ಅಂಬೇಡ್ಕರ್ ಅವರ, ಆರ್ ಎಸ್ ಎಸ್ ಅವರು. ಯಾಕೆ ಸುಟ್ಟರು ಆರ್ ಎಸ್ ಎಸ್ ಅವರು? ಎಲ್ಲೂ ಇಲ್ಲ ಅಂಬೇಡ್ಕರ್ ಬಗ್ಗೆ ಇವತ್ತು ಇಷ್ಟೊಂದೆಲ್ಲ ಪ್ರೀತಿ ಮಮಕಾರ ಬಂದಿದೆ ಸಂಘ ಪರಿವಾರದವ್ರಿಗೆ. ಅಮಿತ್ ಶಾ ಅವ್ರ ಪಾಪ ಜಪ ಮಾಡ್ತಾವ್ರೆ. ಮಾಯಾವತಿ ಅವರು ಯಾಕೆ ಮೌನ ವ್ರತ ಆಚರಿಸ್ತಾ ಇದ್ದಾರೆ? ಯಾವ ಜ್ಯೋತಿಷಿಗಳು ಹೇಳಿದ್ರು ಅವ್ರಿಗೆ ಮೌನವಾಗಿರಿ ಅಂತ ಹೇಳ್ಬಿಟ್ಟು? ಯಾವ ಶಾಸ್ತ್ರ ಹೇಳಿದ್ರು ಅವ್ರಿಗೆ? ಗೊತ್ತಿಲ್ಲ. ಅದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲ ಕಡೆ ಒಂದು ಜೋರು ಮಾತು ಓಡಾಡ್ತಾರೆ ಇತ್ತೀಚೆಗೆ ಆರ್ ಎಸ್ ಎಸ್ ಸಂಘ ಪರಿವಾರದವ್ರಿಗೆ, ಅದರಲ್ಲೂ ವೈದಿಕರಿಗೆ ಆರ್ ಎಸ್ ಎಸ್ ಅಂಬೇಡ್ಕರ್ ಬಗ್ಗೆ ಸಿಕ್ಕಾಪಟ್ಟೆ ಅಭಿಮಾನ ಉಕ್ಕಿ ಹರಿತಾ ಇದೆ. ಅದು ತುಂಬ ಉಕ್ಕಿ ಯಾವ ಮಟ್ಟಕ್ಕೆ ಹರಿತಾ ಇದೆ ಅಂದರೆ, ಅಮಿತ್ ಶಾ ಅವರು ಏಳು ಸಲ ಆರು ಸಲ ಏಳು ಸಲ ಹೇಳ್ತಾರೆ, ನಿಮ್ಗೆ ಗೊತ್ತಿದೆಯಲ್ಲ, ಅಂಬೇಡ್ಕರ್ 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 ಅಂತ ಜಪ ಮಾಡ್ತಾರೆ. ಅದು ಎಷ್ಟು ವ್ಯಂಗ್ಯವಾಗಿತ್ತು, ಅದು ಏನು ಕತೆ ಎಲ್ರಿಗೂ ಗೊತ್ತಿದೆ. ಮತ್ತು ಮೈಸೂರಲ್ಲಿ ಒಂದಷ್ಟು ಇದೇ ಸಂಘಿಗಳೆಲ್ಲ ಸೇರಿಕೊಂಡು ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಅಂದ್ಕೊಂಡು ಈ ಸೂಲಿಬೆಲೆ ಇವರೆಲ್ಲ ಅದು ಅಶೋಕ್ ಪುರಮಲ್ಲೇ ಶುರು ಮಾಡ್ತಾರೆ. ಯಾಕೋ ಮತ್ತೆ ಈಗ ಸದ್ಯಕ್ಕೆ ಬಾಲಮುದುಕ ಸುಮ್ಮನೆ ಇದ್ದಾರೆ ಅವರು, ಗೊತ್ತಿಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಇನ್ನೊಂದು ದೊಡ್ಡ ವಿಚಾರ ಓಡಾಡೋದೇನಪ್ಪ ಅಂದರೆ, ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಶಾಖೆಗೆ ಬಂದಿದ್ರು ಅಂತ ಹೇಳ್ಬಿಟ್ಟು. ಇವ್ರು ಯಾವಾಗಲೂ ಅಷ್ಟೇ ಪೂರ್ತಿ ವಿಚಾರ ಹೇಳಲ್ಲ, ಅರ್ಧ ಸತ್ಯ ಅರ್ಧ ಸುಳ್ಳು ಹೇಳ್ತಾರೆ. ಪೂರ್ತಿ ಹೇಳ್ಬಿಡ್ಬೇಕು, ಪೂರ್ತಿ ಸತ್ಯ ಹೇಳಲ್ಲ. ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಆರ್ ಎಸ್ ಎಸ್ ಶಾಖೆಗೆ ಬಂದಿದ್ರು ಅಂತೇಳಿ ಎಲ್ಲ ಕಡೆ ಒಂದಷ್ಟು ಜನ ಮಾತುಕತೆ ಆಡ್ತಾವ್ರೆ. ಮುಂದಕ್ಕೆ ಹೇಳಿ, ನಿಜ ಆರ್ ಎಸ್ ಎಸ್ ಶಾಖೆಗೆ ಅಂಬೇಡ್ಕರ್ ಹೋಗಿದ್ರು ನಿಜ. ಹೋದಾಗ ಏನು ಮಾಡಿದ್ರು? ಕಾಕಿ ಚಡ್ಡಿ ಹಾಕೊಂಡಿದ್ರಾ? ಇಲ್ಲ ತಾನೆ. ಅಂಬೇಡ್ಕರ್ ಅವ್ರು ಏನು ಮಾಡಬೇಕು, ಅವ್ರದ್ದು ಮೂಲ ಉದ್ದೇಶ ಏನಿತ್ತು ಅದನ್ನು ಹೇಳಿದ್ರು, ಅವ್ರಿಗೆ ಮಾರ್ಗದರ್ಶನ ಮಾಡಿದ್ರು. ಕೇಳಿ ಏನು ಮಾರ್ಗದರ್ಶನ ಮಾಡಿದ್ರು, ಏನು ಹೇಳಿದ್ರು ಅದನ್ನು ಹೇಳ್ಬೇಕಲ್ಲ ನೀವು. ಬರೀ ಬಂದಿದ್ರು ಅಂತ ಹೇಳ್ಬಿಟ್ರೆ, ಅದಕ್ಕೆ ಹೇಳಿದ್ರು ಅರ್ಧ ಸುಳ್ಳು ಅರ್ಧ ನಿಜ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಪೂರ್ತಿ ಹೇಳ್ಬೇಕು. ಅಂಬೇಡ್ಕರ್ ಅವರು ಇಪ್ಪತ್ತೆರಡು ಬೋಧನೆಗಳಿದೆ, ಗೊತ್ತಲ್ಲ ನಿಮಗೆ. ಅಂಬೇಡ್ಕರ್ ಅವರ ಒಂದು ಇಪ್ಪತ್ತೆರಡು ಪ್ರತಿಜ್ಞಾವಿಧಿಯನ್ನ ಅಲ್ಲಿ ಆರ್ ಎಸ್ ಎಸ್ ಶಾಖೆಯಲ್ಲಿ ಎಲ್ಲರಿಗೂ ಹೇಳಿದ್ರು, ತಿಳುವಳಿಕೆ ಕೊಟ್ಟರು. ಅದ್ರ ಕಾರಣಕ್ಕೇನೆ ನಾಗ್ಪುರದಲ್ಲಿ ಆರ್ ಎಸ್ ಎಸ್ ಅವರೇ ಮನುಸ್ಮೃತಿ ಸುಟ್ಟಾಕಿದ್ದು, ಅಂಬೇಡ್ಕರ್ ಸುಟ್ಟಿದ್ದಲ್ಲ, ಅವ್ರು ನಿಂತ್ಕೊಂಡ್ರಷ್ಟೇನೆ. ನಿಜವಾಗ್ಲೂ ಆರ್ ಮನುಸ್ಮೃತಿಯನ್ನ ಸುಟ್ಟಾಕಿದ್ದು ಆರ್ ಎಸ್ ಎಸ್ ಅವರೇ, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆಯವರೇ ಸುಟ್ಟಾಕಿದ್ದು, ಅಂಬೇಡ್ಕರ್ ನಿಂತ್ಕೊಂಡ್ರಷ್ಟೇನೆ. ಕಾರಣ ಏನಪ್ಪಾ ಅಂದ್ರೆ, ಇವ್ರು ಹೇಳಿದ್ ಇವ್ರು ಹೇಳಿದ್ರಲ್ಲ ಇವಾಗ ಆರ್ ಎಸ್ ಎಸ್ ಶಾಖೆಗೆ ಬಾಬಾ ಸಾಹೇಬ್ ಬಂದಿದ್ರು ಬಂದಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಮನುಸ್ಮೃತಿ ಅಂದ್ರೆ ಏನು, ವರ್ಣ ವ್ಯವಸ್ಥೆ ಅಂದ್ರೆ ಏನು, ಜಾತಿ ಪದ್ಧತಿಗಳಂದ್ರೇನು, ಆ ಮೌಢ್ಯ ಮೇಲು ಕೀಳು ಇದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಸವಿಸ್ತಾರವಾಗಿ ಮಾತಾಡ್ತಾರೆ, ತಿಳುವಳಿಕೆ ಹೇಳ್ತಾರೆ. ಅದರಿಂದ ಕುಮ್ಮಕ್ಕು ಪಡೆದಂತ, ಪ್ರಚೋದನೆ ಪಡೆದಂತ, ತಿಳುವಳಿಕೆ ಪಡೆದಂತ ಮನುಷ್ಯತ್ವ ಪರವಾದಂಥ ಒಂದಷ್ಟು ಜನ ಆರ್ ಎಸ್ ಎಸ್ ಅವರು ಅಂಬೇಡ್ಕರ್ ಮಾತಿನ ಕುಮ್ಮಕ್ಕಿನಿಂದನೇ ಮನುಸ್ಮೃತಿನ ಸುಟ್ಟಾಕಿದ್ದು. ಹಾಗಾದ್ರೆ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು? ಇವತ್ತಿಗೂ ಚಾಚು ತಪ್ಪದೆ ಪಾಲಿಸ್ತಾವ್ರ? ಬರೀ ಬೇರೆ ಕಣ್ಣೆ ಮಣ್ಣಿಗೆ ಕಣ್ಣೆರ್ಚಕ್ ಬಂದು ನಾಟಕ ಆಡ್ತಾವ್ರ ಹಿಂದೂ ನಾವೆಲ್ಲ ಒಂದು ಅಂತ? ಆದ್ರೆ ಅಂಬೇಡ್ಕರ್ ಅವ್ರು ಏನ್ ಬೋಧನೆ ಮಾಡಿದ್ರು? ಆ ಇಪ್ಪತ್ತೆರಡು ಪ್ರತಿಜ್ಞಾವಿಧಿ ಏನು? ಇವ್ರಿಗೇನ್ ಹೇಳ್ಕೊಟ್ರು? ಇವ್ರು ಏನ್ ಕಲ್ತ್ಕೊಂಡ್ರು? ನೋಡೋಣ ಅದನ್ನ ನೋಡಿ. ತುಂಬಾ ಜನ ಗೊತ್ತಿರುತ್ತೆ, ಆದ್ರೂ ಹೇಳ್ತೀನಿ ಅವ್ರಿಗೆ. ನಿಮ್ಮ ಆರ್ ಎಸ್ ಎಸ್ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ, ನಮ್ಗಿಂತ ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ಯಾಕೆಂದ್ರೆ ಅವರಿಂದನೇ ಬೋಧನೆ ಮಾಡ್ಕೊಂಡ್ರಲ್ಲ ಅವರು, ಶಾಖೆಗೆ ಹೋಯ್ದ್ರಲ್ಲ ಬಾಬಾ ಸಾಹೇಬ್ರು. ನೋಡಿ, ಇಪ್ಪತ್ತೆರಡು ಪ್ರತಿಜ್ಞಾವಿಧಿಗಳು ಸುಮ್ಮನೆ ನೋಡ್ತಾ ಹೋಗೋಣ. ನಾನು ಮೊದ್ ಮೊದಲನೇದು, ನಾನು ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರರಲ್ಲಿ ಯಾವುದೇ ನಂಬಿಕೆ ಇಡುವುದಿಲ್ಲ ಮತ್ತು ಅವರಿಗೆ ಪೂಜಿಸುವುದಿಲ್ಲ. ಅಂಬೇಡ್ಕರ್ ಫಸ್ಟ್ ಹೇಳಿದ್ದು. ಬ್ರಹ್ಮ ವಿಷ್ಣು ಮಹೇಶ್ವರ ಏನು ಹೇಳ್ತೀವಲ್ಲ, ದೇವ್ರಿಗೆ ಅವತಾರ ಮತ್ತೊಂದು ತ್ರಿಮೂರ್ತಿಗಳು, ಸೃಷ್ಟಿಕರ್ತ, ಲಯಕರ್ತ, ಸ್ಥಿತಿಕರ್ತ ಅಂತ, ಅವೆಲ್ಲ ಇಲ್ಲ, ಅದ್ರ ಮೇಲೆ ನಂಬಿಕೆ ಇಡಲ್ಲ, ನಾನು ಪೂಜೆ ಮಾಡಲ್ಲ ಅಂತೇಳಿ ಅಂಬೇಡ್ಕರ್ ಹೇಳ್ತಾರೆ. ಎರಡನೇದು ಬಹಳ ಪ್ರಮುಖವಾದ್ದು, ನಾನು ರಾಮ ಮತ್ತು ಕೃಷ್ಣನಲ್ಲಿ ಯಾವುದೇ ನಂಬಿಕೆ ಇಡುವುದಿಲ್ಲ ಮತ್ತು ಅವರಿಗೆ ಪೂಜಿಸುವುದಿಲ್ಲ ಅಂತ ಅಂಬೇಡ್ಕರ್ ಹೇಳ್ತಾರೆ. ಆದರೆ ಇವತ್ತು ಸಂಘ ಪರಿವಾರದವ್ರಿಗೆ ಇವತ್ತಿಗೆ ಗಂಜಿ ಆಗಿರೋದು, ಊಟಕ್ಕೆ ದಾರಿ ಆಗಿರೋದು, ಬದುಕಿಗೆ ದಾರಿ ಆಗಿರೋದು ಇದೇ ರಾಮ. ರಾಮನ್ ಇಟ್ಕೊಂಡು ನೆಪ. ರಾಮನ ಬರೀ ರಾಮನ ಬಗ್ಗೆ ಅವ್ರೇನು ತಲೆ ಕೆಡಿಸ್ಕೊಂಡಿಲ್ಲ ಬಿಡಿ. ಹಂಗ ರಾಮನ ಬಗ್ಗೆ ನಿಜವಾದ ಭಕ್ತಿ ಇದ್ರೆ ಇವತ್ತು ರಾಮನ ಬುಡದಲ್ಲಿ ಇವ್ರು ಸೋಲ್ತಿರ್ಲಿಲ್ಲ ಬಿಜೆಪಿಯವ್ರಿಗೆ. ಇವ್ರಿಗೆ ಅಧಿಕಾರಕ್ಕೆ, ಗಂಜಿಗೆ ಮತ್ತೊಂದಕ್ಕೆ ದಾರಿ ಮಾಡಿಕೊಟ್ಟಿರೋದು ರಾಮನ ಹೆಸರು, ಕೃಷ್ಣನ ಹೆಸರು. ಅದನ್ನ ಅಂಬೇಡ್ಕರ್ ಇವ್ರಿಗೆ ಹೇಳಿದ್ರು, ನಾನು ರಾಮ ಮತ್ತು ಕೃಷ್ಣರಲ್ಲಿ ನಂಬಿಕೆ ಇಡುವುದಿಲ್ಲ ಮತ್ತು ಅವರಿಗೆ ಪೂಜಿಸುವುದಿಲ್ಲ ಅಂತ ಹೇಳ್ಕೊಡ್ತಾರೆ ಇವ್ರಿಗೆ. ಆರ್ ಎಸ್ ಎಸ್ ಆರ್ ಕಚೇರಿಯಲ್ಲಿ ಶಾಖೆಯಲ್ಲಿ ಅಂಬೇಡ್ಕರ್ ಬೋಧನೆ ಮಾಡೋದು. ಮೂರನೇದು, ನಾನು ಗೌರಿ, ಗಣಪತಿ ಮತ್ತು ಇತರ ಹಿಂದೂ ದೇವತೆಗಳಲ್ಲಿ ಯಾವುದೇ ನಂಬಿಕೆ ಇಡುವುದಿಲ್ಲ ಮತ್ತು ಅವರಿಗೆ ಪೂಜಿಸುವುದಿಲ್ಲ. ಏನು ಗೌರಿ ಗಣೇಶನ ಹಬ್ಬ ಬಂದಾಗೆಲ್ಲ ಗೊತ್ತಲ್ಲ, ಅಲ್ಲಲ್ಲೇ ಶಿವಮೊಗ್ಗದಲ್ಲಿ ಮತ್ತೆ ನಾಗಮಂಗಲದಲ್ಲಿ ಶುರು ಮಾಡಿದ್ರು ಗಣೇಶನ ಹಬ್ಬ ಮಾಡುವಾಗ ಗಲಾಟೆ. ಕೇಳಿಸ್ಕೊಳ್ಳಿ, ನಾನು ಪೂಜೆ ಮಾಡಲ್ಲ ಅಂತ ಹೇಳ್ತಾರೆ ಆರ್ ಎಸ್ ಎಸ್ ಅವರು ಶಾಖೆಲ್ ಅಂಬೇಡ್ಕರ್ ಹೇಳೋದು. ದೇವರ ಅವತಾರದಲ್ಲಿ ನನಗೆ ನಂಬಿಕೆ ಇಲ್ಲ, ದೇವರು ಪ್ರತಿ ಕ್ಷಣ ಅವತಾರ ಎತ್ತಾನೆ ಅಂತಾರಲ್ಲ, ಆ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಇವರು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ದೇವ್ರು ಮಾಡ್ತಾ ದೇವ್ರು ಮಾಡ್ತಾ ಹೋಗ್ತಾವ್ರೆ. ಅದು ಅವರೇ ಹೇಳ್ತಾರೆ, ಆರ್ ಎಸ್ ಎಸ್ ಕಚ್ ಶಾಖೆಯಲ್ಲಿ ಹೇಳೋದು. ಮತ್ತು ಇನ್ನೊಂದು ಬಹಳ ಪ್ರಮುಖವಾದ್ದು, ನಾನು ಬುದ್ಧನು ವಿಷ್ಣುವಿನ ಅವತಾರ ಎಂದು ನಾನು ನಂಬುವುದಿಲ್ಲ. ಇದು ಬಹಳ ಪ್ರಮುಖವಾದ್ದು. ಯಾಕೆ ಅಂದ್ರೆ ಈ ಬ್ರಾಹ್ಮಣ್ಯ ಒಂದು ಕೆಲಸ ಮಾಡುತ್ತೆ, ಅವ್ರಿಗೆ ಆಗದೆ ಇರೋರ್ನ ನಿಮ್ಮನ್ನ ಎದುರ್ಸಕ್ಕೆ ಬೆದರ್ಸಕ್ಕೆ ನೋಡುತ್ತೆ. ನಿಮ್ಗೆ ಬಲವಂತ ಮಾಡಿ ಆ ಆಮಿಷ ಒಡ್ಡೋದು, ಏನಾದರೂ ನಿಮಗೆ ಲಂಚ ಕೊಡೋದು, ನಿಮ್ಮನ್ನ ಒಳ್ಳೆ ರೀತಿ ಮಾಡ್ಕೊಳೋದು, ನಯಸ್ ಹೊಡೆಯೋದು, ಮಸ್ಕ ಹೊಡೆಯೋದು ಮಾಡುತ್ತೆ, ಇಲ್ಲ ಎದುರ್ಸಕ್ ನೋಡುತ್ತೆ. ಅದೇ ದಂಡಂ ದಶಗುಣಂ ಅಂತಾರಲ್ಲ ಹಂಗೆ, ಆ ಬ್ಲ್ಯಾಕ್ ಮೇಲ್ ಮಾಡೋದು, ಚಾರಿತ್ರ ಹರಣ ಮಾಡೋದು ಎಲ್ಲ ಪ್ರಯ ಪ್ರಯತ್ನ ಪಡ್ತಾರೆ. ಯಾವುದಕ್ಕೂ ಎದುರ್ಲಿಲ್ಲ, ಜಗ್ಗಿಲ್ಲ, ಬಂಡತನ ತರ ನಿಂತ್ಕೊಂಡ್ಬಿಟ್ರೆ ಅಳೀನ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಅಳೀನ್ ಅದೇ ಕೆಲಸ ಮಾಡೋದವ್ರು ಅಳೀನ್ ಮಾಡ್ಕೊತಾರೆ, ಅಂದ್ರೆ ನಮ್ಮನ್ನು ಮಾಡ್ಕೊಂಡ್ಬಿಡ್ತಾರೆ. ಅವಾಗ ಬೌ ಬುದ್ಧನ ಬುದ್ಧನ ತತ್ವ ಮತ್ತು ಅವನ ಬುದ್ಧನ ಅವತಾರ ಅಂತ ನಾನು ಹೇಳಲ್ಲ, ಬುದ್ಧನ ಚಿಂತನೆಗಳು, ಬುದ್ಧನ ತತ್ವಗಳು ಈ ಬ್ರಾಹ್ಮಣ್ಯಕ್ಕೆ, ಪುರೋಹಿತಶಾಹಿಗಳಿಗೆ ಬುಡುಕಿಡ್ತಾ ಇತ್ತು, ಇವರು ಹಲ್ಗಡಕ್ಕೆ ಶುರುವಾಯಿತು, ಇಡೀ ಜಗತ್ತು ಬುದ್ಧನ ಕಡೆ ವಾಲ್ತಾ ಇತ್ತು. ಅದಕ್ಕೇನು ಮಾಡಿದ್ರು, ತುಂಬಾ ಒಂದು ಟೆಕ್ನಿಕ್ ಮಾಡಿದ್ರು. ಬುದ್ಧ ಬೇರೆ ಯಾರು ಇಲ್ಲ, ವಿಷ್ಣುವಿನ ದಶಾವತಾರದಲ್ಲಿ ಒಂದು ವಿಷ್ಣುವಿನ ಅವತಾರ ಅಂತ ಶುರು ಮಾಡಿದ್ರು. ಅದನ್ನ ಅಂಬೇಡ್ಕರ್ ನಂಬಲ್ಲ, ನಾನು ಬುದ್ಧನ ವಿಷ್ಣು ಬುದ್ಧನು ವಿಷ್ಣುವಿನ ಅವತಾರ ಎಂದು ನಾನು ನಂಬುವುದಿಲ್ಲ, ನಾನು ಶಾ ನಂಬುವುದಿಲ್ಲ ಅಂತ ಅದು ಕೇಳಿದವರು. ಇನ್ನೊಂದು, ನಾನು ಶ್ರಾದ್ದವನ್ನು ನಿರ್ವಹಿಸುವುದಿಲ್ಲ ಮತ್ತು ಪಿಂಡದಾನ ನೀಡುವುದಿಲ್ಲ. ಅರೆ, ಅವ್ರಿಗೆ ದುಡ್ಡು ಸೇರ್ತಾ ಇರೋದಲ್ವಾ, ತಿಥಿ ಮಾಡಿಸೋದ್ರಿಂದ ಮದುವೆ ಮಾಡಿಸೋದ್ರಿಂದ ಪಿಂಡ ಇಡ್ಸೋದ್ರಿಂದ ದುಡ್ಡು ಬರ್ತಾ ಇದೆ, ಅದನ್ನೇ ನಂಬಲ್ಲ ಅಂತ ಹೇಳ್ತಾರೆ ಅಂಬೇಡ್ಕರ್ ಆರ್ ಎಸ್ ಎಸ್ ಶಾಖೆಯಲ್ಲಿ. ಶ್ರಾದ್ದ ಅಂದ್ರೆ ಗೊತ್ತಲ್ಲ, ತಿಥಿ ಮಾಡಿಸೋದು. ನಾನು ತಿಥಿ ನಂಬಲ್ಲ, ಸತ್ತ ಸತ್ತ ಮುಗಿತಷ್ಟಕ್ಕೆ, ಪಿಂಡದಾನ ಮಾಡಲ್ಲ. ಏಳನೇದು, ನಾನು ಬುದ್ಧನ ತತ್ವಗಳನ್ನು ಉಲ್ಲಂಘಿಸಿ ಉಲ್ಲಂಘಿಸುವ ರೀತಿಯಲ್ಲಿ ವರ್ತಿಸುವುದಿಲ್ಲ. ನಾನು ಬುದ್ಧನ ತತ್ವಗಳನ್ನು ಉಲ್ಲಂಘಿಸುವ ರೀತಿಯಲ್ಲಿ ವರ್ತಿಸುವುದಿಲ್ಲ. ಆದ್ರೆ ಇವರೆಲ್ಲ ಬುದ್ಧನ ತದ್ವಿರುದ್ಧ ಮಾಡ್ತಾರೆ. ನಾವು ಸನಾತನ ಸನಾತನ ಅನ್ಕೊಂಡು, ಸನಾತನ ಬೇರೆ ಅಲ್ಲ, ಬ್ರಾಹ್ಮಣರು ಬೇರೆ ಅಲ್ಲ. ಬ್ರಾಹ್ಮಣರನ್ನು ಅವರ ಆಚರಣೆಗಳನ್ನ ಈ ಬೇರೆ ಶೂದ್ರರು ಇವಕ್ಕೆಲ್ಲ ಹೇಳ್ಕೊಂಡು ಕೂತಿದ್ದಾರೆ. ಅದು ನಾನು ಅಂಬೇಡ್ಕರ್ ಒಪ್ಪಲ್ಲ ಅಂತಾರೆ, ಬುದ್ಧನೇ ಅಂತಿಮ ಅಂತ ಹೇಳ್ತಾರೆ. ಆದ್ರೆ ಬುದ್ಧನಿಗೆ ಇವರು ಉಲ್ಟಾ ಹೊಡಿತಾರೆ. ಆ, ಮತ್ತಿನ್ನೊಂದು ಬಹಳ ನೇರವಾಗಿ ಹೇಳ್ತಾರೆ ನೋಡಿ, ಬ್ರಾಹ್ಮಣರಿಂದ ಯಾವುದೇ ಸಮಾರಂಭಗಳನ್ನು ನಡೆಸಲು ಅನುಮತಿಸುವುದಿಲ್ಲ. ಈ ಮದುವೆ ಮುಂಜಿ ಮನೆ ಸತ್ತಾಗಕ್ಕೆ ಎಲ್ಲ ಕರೆಸ್ತಿರಲ್ಲಪ್ಪ, ಹೋಮ ಮಾಡಿಸ್ತಿರಲ್ಲ, ಅದನ್ನ ಹೇಳ್ತಾರೆ. ಬ್ರಾಹ್ಮಣರಿಂದ ಯಾವುದೇ ಸಮಾರಂಭಗಳನ್ನು ನಡೆಸಲು ಅನುಮತಿಸುವುದಿಲ್ಲ, ಅವ್ರ ಕಡೆ ನಡೆಸಲ್ಲ ಅಂತ ಹೇಳ್ತಾರೆ. ಕುವೆಂಪುನ ಅದನ್ನ ಹೇಳಿದ್ದು, ಅವ್ರು ಬೇಡ ಮಂತ್ರಮಂಗಲ ಮದುವೆ ಮಾಡ್ಕೊಳ್ಳಿ, ಬ್ರಾಹ್ಮಣ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಆರ್ ಎಸ್ ಎಸ್ ಶಾಖೆಯಲ್ಲಿ ಅಂಬೇಡ್ಕರ್ ಹೇಳ್ತಾರೆ. ಇದನ್ನ ಬೋಧನೆ ಮಾಡ್ತಾರೆ. ಇದನ್ನ ನಾನು ಮಾನವ ಸಮಾನತೆಯನ್ನು ನಂಬುತ್ತಾನೆ, ಮಾನವ ಸಮಾನತೆಯನ್ನ. ಮತ್ತೆ ಇಲ್ಲಿ ನೀನು ಮಾಧ್ವರನ್ ಬೇರೆ, ಸ್ಮಾರ್ತರು ಬೇರೆ, ಆ ಜಾತಿಯವ್ರು ಬೇರೆ, ಈ ಜಾತಿಯವ್ರು ಬೇರೆ, ಮನೆ ಒಳಗೆ ಬರಂಗಿಲ್ಲ, ನಮಗೆ ಸಪ್ರೇಟ್ ಊಟ, ಧರ್ಮಸ್ಥಳದಲ್ಲಿ ಒಬ್ರಿಗೊಂದು ಊಟ, ಇನ್ನೊಬ್ರಿಗೆ ಮಾಮೂಲಿ ಜನಕ್ಕೆ ತಿಳಿಸಾರನ್ನ, ಬೇರೆಯವ್ರ ಮೃಷ್ಟಾನ್ನ, ಉಡುಪಿಲಿ ಪಂಕ್ತಿ ಭೇದ ಎಲ್ಲ ಕಡೆ ಇದೆಯಲ್ಲ, ಇದನ್ನ ನಂಬಲ್ಲ ಅಂತ ಹೇಳ್ತಾರೆ. ನಾನು ಬುದ್ಧನ ಆರ್ಯ ಸಾಷ್ಟಾಂಗ ಮಾರ್ಗವನ್ನು ಅನುಸುತ್ತಿರ ಅನುಸರಿಸುತ್ತೇನೆ. ಬುದ್ಧ ಏನ್ ಹೇಳ್ದ ಅನುಸರಿಸ್ತೀನಿ. ನಾನು ಬುದ್ಧನ ನಿಯಮಿತ ಪಾರಮಿತಗಳನ್ನು ಅನುಸರಿಸುತ್ತೇನೆ. ನಾನು ಹದಿಮೂರನೇದು, ನಾನು ಎಲ್ಲ ಜೀವಿಗಳ ಮೇಲೆ ದಯೆ ಮತ್ತು ಪ್ರೀತಿಯನ್ನು ಹೊಂದುತ್ತೇನೆ. ಇದು ಮೇಲೂ ಕೇಳುವಂತೆಲ್ಲ ಇವು ಶುರು ಮಾಡ್ತಾರಲ್ಲ, ನೀನೇನೋ ಕರ್ಮ ಮಾಡಿದ್ಯಾ, ಪಾಪ ಮಾಡಿದ್ಯಾ, ಅದಕ್ಕೆ ನಾಯ ಹುಟ್ಟಿದ್ಯಾ, ಬೆಕ್ ಬೆಕ್ಕಾಗಿ ಹುಟ್ಟಿದ್ಯಾ, ಇನ್ನೇನೋ ಆಗಿ ಹುಟ್ಟಿದ್ಯಾ, ಕ್ರಿಮಿ ಆಗಿದ್ಯಾ, ಅದೇನೋ ಪುಣ್ಯ ಮಾಡಿದ ಮನುಷ್ಯ ಹುಡ್ತಾನೆ, ಅವೆಲ್ಲ ಇಲ್ಲ. ಜೀವ ಅಂದ್ರೆ ಜೀವನೇ. ನೋಡಿ, ನಾನು ಎಲ್ಲ ಜೀವಿಗಳ ಮೇಲೆ ದಯೆ ಮತ್ತು ಪ್ರೀತಿಯನ್ನು ಇಡುತ್ತೇನೆ. ಅದನ್ನೇ ತಾನೇ ಬಸವಣ್ಣ ಹೇಳಿದ್ದು, ದಯವಿಲ್ಲದ ಧರ್ಮವ್ಯಾವುದಯ್ಯ, ದಯ ಬೇಕು, ಸಕಲ ಜೀವಿಗಳಲ್ಲೂ ದಯ ಬೇಕು ಅಂತ ಹೇಳ್ಬಿಟ್ಟು. ಆದ್ರೆ ಇವರು ಜೀವಿಗಳಲ್ಲೇ ವಿರೋಧ, ಮೇಲು ಕೀಳು ಮೇಲು ಕೀಳು ಮಾಡ್ತಾರೆ. ನಾನು ಚೋರಿ ಮಾಡುವುದಿಲ್ಲ, ಕಳ್ತನ ಮಾಡಲ್ಲ, ನಾನು ಸುಳ್ಳು ಹೇಳುವುದಿಲ್ಲ, ನಾನು ವ್ಯಭಿಚಾರ ಮಾಡುವುದಿಲ್ಲ, ಕಳ್ತನ ಮಾ ಈಗ ನೂರಾರು ಕೋಟಿ ಅದಾನಿ ಅಂಬಾನಿಗೆ ಇಡೀ ದೇಶನೇ ಕೊಳ್ಳೆ ಹೊಡಿತಾರೆ ಬರ್ಕೊಟ್ಟಾರಲ್ಲ, ಕಳ್ತನ ಅಲ್ವಾ ಅದು? ಕಳ್ಳರ ಜೊತೆ ಸೇರಿದ್ರೆ ನೀವು ಕಳ್ಳರಲ್ವಾ? ಪಾಲು ಹಂಚ್ಕೊಂಡ್ರಲ್ವ ಇವ್ರಿಗೆ? ನಾನು ವ್ಯಭಿಚಾರ ಮಾಡುವುದಿಲ್ಲ, ನಾನು ಮದ್ಯಪಾನದ ಡ್ರಗ್ಸ್ ತೆಗೆದುಕೊಳ್ಳುವುದಿಲ್ಲ, ಪ್ರತಿದಿನವೂ ದಯೆ ಮತ್ತು ಪ್ರೀತಿಯೊಂದಿಗೆ ಜೀವನ ನಡೆಸಲು ಪ್ರಯತ್ನಿಸುತ್ತೇನೆ. ಯಾರು ಸಮಾನತೆಯ ವಿರೋಧ ಮಾಡ್ತಾರೋ ಆ ಮೇಲು ಕೀಳು ಶ್ರೇಷ್ಠ ಕನಿಷ್ಠ ಅನ್ನೋದೇ ಸಮಾನತೆ. ಇವರು ಸಮಾನತೆ ಇರಲ್ಲ, ವಿರೋಧಿಗಳವರೆಲ್ಲ. ಇನ್ನೂ ಪ್ರಮುಖವಾದ ಹತ್ತೊಂಬತ್ತನೇದು ಹೇಳ್ತಾರೆ, ಹಿಂದೂ ಧರ್ಮವನ್ನು ತ್ಯಜಿಸುತ್ತೇನೆ ಮತ್ತು ಬುದ್ಧ ಧರ್ಮವನ್ನು ಸ್ವೀಕರಿಸುತ್ತೇನೆ. ಎಲ್ಲರೂ ಹೇಳ್ತಾರೆ ಹಿಂದೂ ನಾವೆಲ್ಲ ಒಂದು, ಹಿಂದುತ್ವ ಹಿಂದುತ್ವ ಅಂತ ಬಡ್ಕತಾ ಇದ್ರಲ್ಲ, ಆರ್ ಎಸ್ ಎಸ್ ಅವರಿಗೆ ಬೋಧನೆ ಮಾಡಿದ್ದು ಅಂಬೇಡ್ಕರ್ ಅವರು, ನಾನು ಹಿಂದೂ ಧರ್ಮವನ್ನು ತ್ಯಜಿಸುತ್ತೇನೆ ಮತ್ತು ಬುದ್ಧನ ಧರ್ಮವನ್ನು ಸ್ವೀಕರಿಸುತ್ತೇನೆ. ಅವರೆಲ್ಲ ಹಂಗೆ ಮಾ ಹಂಗೆ ಮಾಡ್ಬೇಕು ತಾನೆ. ಅಂಬೇಡ್ಕರ್ ಶಾಖೆಗೆ ಬಂದ್ರ ಮೇಲೆ ಅಂಬೇಡ್ಕರ್ ಹೇಳಿದ್ ನೀವು ಹೇಳ್ರಪ್ಪ ಅಂತ ಅದಕ್ಕೆ ಹೇಳಿದ ಅರ್ಧ ಸುಳ್ಳು ನಿಜ ಹೇಳ್ಬೇಡಿ, ಪೂರ್ತಿ ನಿಜ ಹೇಳಿ. ನಿಮ್ಮ ಶಾಖೆಗೆ ಬಂದಿದ್ ನಿಜ, ಇದು ಬೋಧನೆ ಮಾಡಿದ್ ನಿಜ, ಅನುಸರಿಸ್ತಾ ಇದ್ರಾ? ಸ್ವತಃ ಅಂಬೇಡ್ಕರ್ ಹೇಳ್ತಾರಲ್ಲ, ಕುವೆಂಪು ಅದನ್ನೇ ತಾನೇ ಹೇಳಿದ್ದು, ನಾನು ಹಿಂದೂ ಅಲ್ಲ, ಇಲ್ಲಿ ಮೇಲು ಕೀಳು ಅಸ್ಪೃಶ್ಯತೆ ಮತ್ತೊಂದಿದೆ, ಹಂಗಾಗಿ ನಾನು ಹಿಂದೂನೇ ಅಲ್ಲ ಅಂತ ಕುವೆಂಪು ಹೇಳಿದ್ರು. ಅಂಬೇಡ್ಕರ್ ಅದನ್ನೇ ಹೇಳ್ತಾ ಇರೋದು, ನಾನು ಹಿಂದೂ ಧರ್ಮವನ್ನು ತ್ಯಜಿಸುತ್ತೇನೆ ಮತ್ತು ಬುದ್ಧ ಧರ್ಮವನ್ನು ಸ್ವೀಕರಿಸುತ್ತೇನೆ ಅಂತ. ಮತ್ತೆ ಆ ಬುದ್ಧನ ಧಮ್ಮವೇ ಏಕೈಕ ಸತ್ಯ ಧರ್ಮ ಎಂದು ನನಗೆ ಖಚಿತವಾಗಿದೆ. ಅಂಬೇಡ್ಕರ್ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಬುದ್ಧ ಧರ್ಮ ಮಾತ್ರ ಸತ್ಯ ಅಂತ ಹೇಳ್ಬಿಟ್ಟು. ಇನ್ನೊಂದು ಇಪ್ಪತ್ತೊಂದನೇದು ಹೇಳ್ತಾರೆ, ನಾನು ಹೊಸ ಜನ್ಮವನ್ನು ಹೊಂದಿದ್ದೇನೆ ಎಂದು ನಂಬುತ್ತೇನೆ. ಅಂದ್ರೆ ಇಲ್ಲಿವರೆಗೂ ಏನು ಈ ಮೌಢ್ಯ ಮೇಲು ಕೀಳು ಮತ್ತೊಂದು ಎಲ್ಲ ಹುಟ್ಟಿದ್ನ ತಿಳುವಳಿಕೆ ಬಂದು ಅರಿವನ್ನು ಪಡೆದ ಮೇಲೆ, ತಿಳುವಳಿಕೆ ಪಡೆದ ಮೇಲೆ ಇದನ್ನೆಲ್ಲ ಬಿಸಾಕಿ ಬುದ್ಧನ ದಾರಿಯಲ್ಲಿ ನಡೀತೀನಿ, ಅದಕ್ಕೆ ಇವತ್ತಿಂದ ಹೊಸ ಜನ್ಮ ಪಡೆದಿದ್ದೀನಿ ಅಂತ ಹೇಳ್ತಾರೆ. ಕೊನೆಯದಾಗಿ ಇಪ್ಪತ್ತೆರಡು, ಬುದ್ಧನ ತತ್ವಗಳ ಪ್ರಕಾರ ನನ್ನ ಜೀವನವನ್ನು ನಡೆಸಲು ಪ್ರತಿಜ್ಞೆ ಮಾಡುತ್ತೇನೆ. ಬುದ್ಧ ಹೆಂಗೆ ಹೇಳಿದಾನೆ ಹಂಗೆ ನನ್ನ ತತ್ವ ನನ್ನ ಜೀವನ ನಡೆಸ್ತೀನಿ ಅಂತ ಹೇಳ್ಬಿಟ್ಟು. ಈಗ ಹೇಳ್ರಪ್ಪ, ಆರ್ ಎಸ್ ಎಸ್ ಎಷ್ಟು ಜನ ನೀವು ಬುದ್ಧನ ಪ್ರಕಾರ ನಡೀತಾ ಇದ್ರ? ಆರ್ ಎಸ್ ಎಸ್ ಶಾಖೆಗೆ ಬಂದ್ರು ಅಂತ ಹೆಮ್ಮೆಯಿಂದ ಹೇಳ್ಕೊತಿರಲ್ಲ, ಕುಚ್ಕೋತಿರಲ್ಲ, ನೀವು ಈ ಅಂಬೇಡ್ಕರ್ ಹೇಳಿದಂತ ಇಪ್ಪತ್ತೆರಡು ಪ್ರತಿಜ್ಞಾ ವಿಧಿಗಳ ಪ್ರಕಾರ ನಡ್ಕೋತಾ ಇದ್ರೆ ನಡ್ಕೋತಾ ಇಲ್ವೋ? ನಡ್ಕೊಂಡು ನಿಮ್ಮಂಥ ದ್ರೋಹಿಗಳಲ್ವಾ ನೀವು? ಮತ್ತೆ ಯಾಕೆ ಸು ಹೇಳ್ತಾರೆ ಅಂಬೇಡ್ಕರ್ ಬಂದ್ರು ಶಾಖೆಗೆ ಬಂದ್ರು ಅಂದಮೇಲೆ ಇದನ್ನು ಹೇಳ್ಬೇಕಲ್ವಾ? ಹೇಳ್ಬೇಕು ತಾನೆ. ಅಮಿತ್ ಶಾ ಅವ್ರು ಭಜನೆ ಮಾಡಿದ್ರಲ್ಲ ಅಂಬೇಡ್ಕರ್ ವ್ಯಂಗ್ಯ ಮಾಡಿ, ಮಾಯಾವತಿಯವರು ಏನು ಬಾಯ ಬಿಟ್ಟಿಲ್ಲ, ಮೌನವ್ರತನ ಯಾಕೆ? ಯಾಕೆ ಬಾಯಿ ಬಿಟ್ಟರೆ ಜೈಲಲ್ಲಿ ಇರ್ತದ ಭಯನಾ? ಜೈಲ್ಗೆ ಹಾಕ್ತಾರೆ ಅಂತ ಭಯನಾ? ಆ ಬಿ ಎಸ್ ಪಿ ಪಕ್ಷದವರ ಉತ್ತರ ಕೊಡ್ಬೇಕು ಇದಕ್ಕೆ, ನನಗೆ ಗೊತ್ತಿಲ್ಲ. ಆಯಿತು, ನೀವು ಹೇಳ್ದಂಗೆ ಅಂಬೇಡ್ಕರ್ ಬಂದಿದ್ರು ನಿಜ ಆರ್ ಎಸ್ ಎಸ್ ಶಾಖೆಗೆ, ಅದರಿಂದ ಅಂಬೇಡ್ಕರ್ ಮಾತುಗಳಿಂದ ಕುಮ್ಮಕ್ಕು ಕೊಡಿದ್ರು, ಪುಳಕಿತಗೊಂಡ್ರು, ಹೋಗಿ ಮನುಸ್ಮೃತಿ ಸುಟ್ಟಾಕಿದ್ರು, ಈ ಇಪ್ಪತ್ತೆರಡನ್ನ ಬೋಧನೆ ಮಾಡಿದರು. ಅದು ನಿಜ ಆದ್ಮೇಲೆ ಇದು ನಿಜ ತಾನೆ? ನಮಸ್ಕಾರ.